ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು. ಏನಿವತ್ತು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀಮಾನ್ ನರೇಂದ್ರ ಮೋದಿಜಿ ಅವರು ಮೂರನೇ ಬಾರಿಗೆ ಅಧಿಕಾರವನ್ನು ಏನು ವಹಿಸ್ಕೊತಿದ್ದಾರೆ, ಆ ಒಂದು ಸಂಭ್ರಮದ ಪ್ರಯುಕ್ತ ಇವತ್ತು ನಾವು ರಾಣೆಬೆನ್ನೂರಿನಲ್ಲಿ ವಿಭಿನ್ನವಾಗಿ ಅವರು ಒಂದು ಸವಿ ನೆನಪಿಗಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮೊದಲನೇದಾಗಿ ಹೋಮ ಮತ್ತು ಗಣಪತಿ ಪ್ರಾಣಾಯಾಮ ಇಂದ ಹಿಡಿದು ನವಗ್ರಹ ಪೂಜೆಯಿಂದ ಹಿಡಿದು ಎಲ್ಲ ನಮ್ಮೆಯ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಕಾರಣ ಇಷ್ಟೇ, ಅವರ ಏನು 240 ಸೀಟ್ಗಳನ್ನ ತೆಗೆದುಕೊಂಡು NDA alliance ಜೊತೆಗೆ ಇವತ್ತು ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಏನಾದ್ರೂ ಸತತವಾಗಿ 3 ಬಾರಿ ಜನರಿಂದ ಆಯ್ಕೆಯಾಗಿ ಪ್ರಧಾನಮಂತ್ರಿ ಆಗ್ತಾ ಇದಾರೆ ಅಂದ್ರೆ ಅದು ನರೇಂದ್ರ ಮೋದಿ ಅವರು ಮಾತ್ರ. ನೆಹರು ಅವ್ರನ್ನ ಹೇಳ್ತಾರೆ, ಆದ್ರೆ ನೆಹರು ಅವರು ಮೊದಲನೇ ಬಾರಿಗೆ ಎಲೆಕ್ಟೆಡ್ ಪ್ರಧಾನಮಂತ್ರಿ, ಏನು ನಾಮಿನೇಟೆಡ್ ಪ್ರಧಾನಮಂತ್ರಿ, ನಂತರ ಎಲೆಕ್ಟೆಡ್ ಆಗ್ಯಾರ 2 ಸಲ. ಜನರಿಂದ ಆಯ್ಕೆ ಆದರು 3 ಸಲ ಪ್ರಧಾನಮಂತ್ರಿ ಆಗ್ತಾರೆ ಅಂದ್ರೆ ನರೇಂದ್ರ ಮೋದಿ ಒಬ್ಬರೇ. ಹಾಗಾಗಿ ಅದು ಒಂದು ನಮಗೆ ಬಹಳ ಖುಷಿ ಮತ್ತು ಸಂತೋಷದ ಹೆಮ್ಮೆಯ ವಿಷಯ. ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಈ 10 ವರ್ಷ ಅಧಿಕಾರ ಮಾಡಿದಾಗ ಅವ್ರಿಗೆ ಯಾವುದೇ ಆತಂಕ ಇದ್ದಿಲ್ಲ, ಅಡೆತಡೆಗಳು ಇದ್ದಿಲ್ಲ. ಯಾಕಂದ್ರೆ 303, 282 ಸೀಟು ಆರಾಮಾಗಿ ನಿರ್ಗಳವಾಗಿ ಬಹುಮತ ಇತ್ತು. ಆದ್ರೆ ಈ ಸಲ ಬೇರೆ ಕೇವಲ 240 ಬಂದಿದೆ. ಅಂಗ ಪಕ್ಷಗಳನ್ನೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ರೆ ಪ್ರಮುಖ ಕೆಲವೊಂದು ನಿರ್ಣಯಗಳು ತಗೊಂಡ್ಬೇಕಾದ್ರೆ ಎಲ್ಲರ ಬೆಂಬಲ ಬೇಕಾಗತ್ತೆ. ಹಾಗಾಗಿ ಅವ್ರ 5 ವರ್ಷಗಳ ಕಾಲ ಅಧಿಕಾರ ಮಾಡಕ್ಕೆ ಯಾರ್ದು ಅಡೆತಡೆ ಆಗ್ಬಾರ್ದು, ಯಾರಿಗೂ ಅದರಿಂದ ಹಿಂದೆ ಸರಿಬಾರ್ದು, ಅವ್ರಿಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಲ್ಬೇಕು. 5 ವರ್ಷದವರೆಗೆ ಅವ್ರು ಏನೇ ದೃಢ ನಿರ್ಧಾರ ತಗೊಂಡ್ರು ಅವ್ರಿಗೆ ಯಾವಾಗಲೂ ಎಲ್ಲಾ ಅಂಗ ಪಕ್ಷಗಳು, ಎಲ್ಲಾ ರಾಜಕೀಯ ಪಕ್ಷಗಳು ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಬೇಕು ಅನ್ನೋದು ನಮ್ಮ ಒಂದು ಧ್ಯೇಯ. ಅದಕ್ಕಾಗಿ ಈ ಹೋಮ ಹವನ ಪೂಜಾ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀನಿ. ಅದೇ ರೀತಿ ಈ ತಾವು ಹಿಂದ್ಗಡೆ ನೋಡ್ತಾ ಇರ್ಬೋದು LED screen, ಇಂಥವು ದೊಡ್ಡ 2 LED screen ಈ ಒಂದು ಸರ್ಕಲ್ ಅಲ್ಲಿ ಹಾಕಿ ಅದರ ಏನು ಪ್ರಮಾಣವಚನ ಕಾರ್ಯಕ್ರಮದ ನೇರ ಪ್ರಸಾರವನ್ನ ಸಾರ್ವಜನಿಕರಿಗೆ ತೋರಿಸೋಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ತದನಂತರ 7 ಗಂಟೆಗೆ ಪ್ರಮಾಣವಚನ ಸ್ವೀಕಾರ ಮುಗಿದ ನಂತರ ಸುಮಾರು 10,000 ಜನಕ್ಕೆ ಬಿರಂಜಿ ಮತ್ತು ಗೋಧಿ ಹುಗ್ಗಿ ಊಟವನ್ನ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ ಎಲ್ಲರಿಗೂ ಒಂದು ಭೋಜನ ಕೂಟವನ್ನ ಆಯೋಜಿಸಿದ್ದೇವೆ. ಈ ಎಲ್ಲಾ ಕಾರ್ಯಕ್ರಮಗಳನ್ನ ಅತಿ ಯಶಸ್ವಿಯಾಗಿ ನಡೆಸ್ಕೊಡಕ್ಕೆ ನಮ್ಮೆಲ್ಲಾ ಕಾರ್ಯಕರ್ತರು, ಬಂಧುಗಳು, ಜನತೆ, ರಾಣೆಬೆನ್ನೂರು ಜನತೆ, ಕುರುಬಗೇರಿ ಜನತೆ ಎಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ.
ಏನು ಹೋಮ ಮಾಡಿದ್ದಾರೆ? ಹೋಮದ
ಇದು ಗಣಪತಿ ಹೋಮ, ನವಗ್ರಹ ಪೂಜೆ, ಆಮೇಲೆ ಪ್ರಾಣಾಯಾಮ, ವಿಷ್ಣು ಪೂಜೆ, ಹಿಂಗ ಏನು ದೇವರಿಗೆ ಮೋದಿ ಅವರಿಗೆ ಆರೋಗ್ಯದ ಜೊತೆಗೆ ಅವರ ಆಯಸ್ಸನ್ನ ವೃದ್ಧಿ ಮಾಡೋದ್ರ ಜೊತೆಗೆ ಅವ್ರಿಗೆ ಯಾವುದೇ ಕೆಟ್ಟ ದೃಷ್ಟಿಗಳು, ದುಷ್ಟ ಶಕ್ತಿಗಳು ಅವ್ರ ಮೇಲೆ ಪ್ರಭಾವ ಬೀಳದಾಗೆ ಅಧಿಕಾರವನ್ನ ಮಾಡಕ್ಕೆ ಹಿಂದೆ 10 ವರ್ಷಗಳ ಕಾಲ ಹೆಂಗ ಅವ್ರು ಸ್ವಯಂ ರೀತಿಯಾಗಿ ಯಾರ ಒಂದು ಆತಂಕನ ಇಲ್ಲದೆ ಅಧಿಕಾರ ನಡೆಸಿದ್ರು, ಆ 5 ವರ್ಷನ ಅದೇ ತರ ಅಧಿಕಾರ ನಡೆಸಿದೆ ಅನ್ನೋ ಒಂದು ಉದ್ದೇಶದಿಂದ ಹೋಮ ಪೂಜೆಯನ್ನು ಮಾಡ್ತಾರೆ. ಮೋದಿ ಅವರಿಗೆ ಸತತ ಬಾರಿ 3ನೇ ಬಾರಿ ಪ್ರಮಾಣವಚನ ಸ್ವೀಕರಿಸುತ್ತಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ.